ಮಾನ್ಯ ಜಿಲ್ಲಾಧಿಕಾರಿಯವರ ನಿರ್ದೇಶನದಂತೆ ಹಾಗೂ ಗೌರವಾನ್ವಿತ ಆಯುಕ್ತರ ಮುಂದಾಳತ್ವದಲ್ಲಿ 38 ವಾರ್ಡ್ರಲ್ಲಿ ಕೆಲವೊಬ್ಬರು ಕಸ ವಿಂಗಡಣೆ ನಿಯಮವನ್ನು ಉಲ್ಲಂಘನೆ ವಿಚಾರದಲ್ಲಿ ದಿಡೀರ್ ರೈಡ್ ಮಾಡಿ ಪ್ರಥಮ ಬಾರಿಗೆ 5,000 ದಂಡ ವಿಧಿಸುವುದರೊಂದಿಗೆ ಎಚ್ಚರಿಕೆ ನೀಡಿ, ಹಾಗೆ ಇನ್ನು ಮುಂದೆ ಪುನರಾವರ್ತನೆ ಆದಲ್ಲಿ ಟ್ರೇಡ್ ಲೈಸೆನ್ಸ್ ರದ್ದು ಮಾಡಿ ಅಂಗಡಿಯನ್ನು ಮುಚ್ಚಲಾಗುವುದು ಎಂದು ದೃಶ್ಯ ಮಾಧ್ಯಮದವರಲ್ಲಿ ಮಾಹಿತಿ ನೀಡಿದ್ದಾರೆ ಬಂಟ್ವಾಳದ ಅಧಿಕಾರಿಗಳು. ಹಾಗೂ ಇಂತಹ ವಿಚಾರದಲ್ಲಿ ತನ್ನ ಸಿಬ್ಬಂದಿಗಳೊಂದಿಗೆ ಕೈ ಜೋಡಿಸ್ತೇನೆ ಎಂದು ಅವರು ಹೇಳಿದ್ದಾರೆ. ಇದು ನನಗೆ ಹಾಗೂ ನನ್ನ ಟೀಮ್ನವರಿಗೆ ತುಂಬ ಖುಷಿಯಾಗಿರುತ್ತದೆ. ಮಾನ್ಯರ ಈ ರೈಡ್ ಪ್ರತಿ ದಿವಸವೂ ಪ್ರತಿ ಆರೋಗ್ಯ ನಿರೀಕ್ಷಕರ ವಾರ್ಡ್ನಲ್ಲಿ ನಡೆಯಲಿದೆ. ಹಾಗೆ ಕಸ ವಿಂಗಡಣೆ ನಿಯಮವನ್ನು ಉಲ್ಲಂಘನೆ ಮಾಡುವವರು ಕಂಡುಬಂದಲ್ಲಿ ಆರೋಗ್ಯ ನಿರೀಕ್ಷಕರು ಅಥವಾ ಎಲ್ಲ ಸ್ತರದ ಮೇಲ್ವಿಚಾರಕರು ಮಾನ್ಯ ಅಧಿಕಾರಿಗಳಿಗೆ ತಿಳಿಸಬಹುದು ಎಂದು ಸೂಚನೆ ನೀಡಿದರು.